ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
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 ಇದೊಂದು ಮಹೇಂದ್ರ ಒಂದು ಟ್ರ್ಯಾಕ್ಟರ್ ಕಳಿಸ್ಕೊಟ್ಟಿದ್ರಲ್ಲ?
ಹೌದು ಹೌದು ಸರ್.
ಮಾಡಲ್ ಎಷ್ಟು ಗಾಡಿ?
Sir, 2022.
Owner?
Owner single owner sir.
Single owner. Insurance documents ಎಲ್ಲ ರನ್ನಿಂಗ್ ಇದೆಯಾ?
ಸರ್, ಇನ್ಸೂರೆನ್ಸು ಲ್ಯಾಪ್ಸ್ ಆಗಿರ್ಬೇಕು, ಒಂದು ವರ್ಷದ ಗಾಡಿ. FC running ಇದೆ.
ಅದೇನು ಮಾಡಿಸ್ಕೊಡ್ತೀನಿ, ಹಂಗೆ ಕೊಡ್ತೀರಾ?
ಮಾಡಿಸ್ಕೊಡ್ತೀನಿ ಸರ್, ಮಾಡಿಸ್ಕೊಡ್ತೀನಿ.
ಮಾಡಿಸ್ಕೊಡ್ತೀರಾ?
ಹೌದು ಸರ್.
ಲೋನ್ ಏನಾರ ಐತಾ ಗಾಡಿ ಮೇಲೆ?
ಸರ್, ಲೋನ್ ಇದೆ, ಲೋನ್ ಕ್ಲಿಯರ್ ಮಾಡಿಕೊಡ್ತೀನಿ.
ಕ್ಲಿಯರ್ ಮಾಡ್ಕೊಡ್ತೀರಾ?
ಹೌದು.
ಎಷ್ಟು HP engine ಇದೆ ಗಾಡಿ?
ಸರ್, ಮಾಮೂಲಿ ಅದು 50 HP ಗಾಡಿ.
50 HP.
ಹ್ಞೂ.
ಇದೇನು ಎಕ್ಸ್ಟ್ರಾ ಫಿಟೆಡ್ ಮಾಡ್ಸಿರೋದು ಗಾಡಿಗೆ ನೀವು?
ಹಾಂ, ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡ್ತೀರಾ ಸರ್ ಅದು.
ಏನದ?
ಮಾಮೂಲಿ ಕೆಬಿದು.
ಹಾಂ.
ಹಾಂ.
ನೀವೇ ಮಾಡ್ಸ್ಕೊಂಡಿರೋದು ಅದು?
ಹಾಂ, ನಾವೇ ಮಾಡಿಸ್ಕೊಂಡಿರೋದು ಸರ್ ಅದು.
ಮುಂದ್ಗಡೆ ಎಲ್ಲ ಫಿಟ್ ಮಾಡ್ಸಿರೋದು ನೀವೇ?
ಹಾಂ, ಹಿಂದ್ಗಡೆ ಅದು, ಮುಂದ್ಗಡೆ ಅದು.
ಹಾಂ.
ಅದು ಡಿಗ್ಗರ್ ಅಂತ ಸರ್ ಅದು ಹೆಸರು.
ಏನಂತ?
ಡಿಗ್ಗರ್, ಡಿಗ್ಗರ್ ಅಂತ.
ಡೋಸರ್ ಅದನ್ನ?
ಡಿಗ್ಗರು, ಡಿಗ್ಗರು.
ಡಿಗ್ಗರ್.
ಹಾಂ, ಡಿಗ್ಗರ್ ಅಂತ.
ಹಳ್ಳೆ ಹೊಡಿತಲ್ಲ ತಾನೆ ಭೂಮಿ?
ಹಾಂ, ಗುಂಡಿ ಅದೇ. ಗುಂಡಿ ಹೊಡೆದು ಕಂಬ ಎತ್ತೋದು, ಮತ್ತೆ ಸಸಿಗಳು ಗುಂಡಿ ಹೊಡೆಯೋದು.
ಹಾಂ, KEB ಇದು?
ಹಾಂ, ಅದು ಸರ್. ಹಾಂ,
ಲೈಟ್ ಕಂಬ, ಹಾಂ.
ಹ್ಞೂ ಹ್ಞೂ.
ನೀವೇ ಮಾಡಿಸ್ಕೊಂಡಿರೋದು ಎಕ್ಸ್ಟ್ರಾ?
ಹಾಂ, ನಾವು ಅದು ಎಕ್ಸ್ಟ್ರಾ ಮಾಡಿಸ್ಕೊಂಡಿರೋದು ಸರ್ ಅದು.
ಹೌದಾ? ಇದು ಕಂಪ್ನಿಯಿಂದ ಏನು ಬರಲ್ಲ ಅಲ್ಲ ಹಿಂಗೆ?
ಇಲ್ಲ ಸರ್, ಅದು ಕಂಪ್ನಿ ಇದು ಇದರಿಂದ ಬರಲ್ಲ ಅದು.
ಹೌದಾ?
ಹಾಂ.
ಎಲ್ಲೇ ಇದೆ ಗಾಡಿ ಲೊಕೇಶನ್ ಇದು?
ಸರ್, ಹನೂರಲ್ಲಿದೆ.
ಅನ್ನೂರು?
ಹ್ಞೂ, ಕೊಳ್ಳೇಗಾಲ, ಹನೂರು ತಾಲೂಕು.
ಕೊಳ್ಳೇಗಾಲ. ಹಾಂ.
ಚಾಮರಾಜನಗರ ಜಿಲ್ಲೆ.
ಹೌದಾ?
ಹ್ಞೂ.
ಇದು ಎಷ್ಟು ಹೇಳ್ತೀರಣ್ಣ ಗಾಡಿಗೆ ರೇಟು?
ಸರ್, ಟೋಟಲ್ ಬಂದು 13.5 ಹೇಳ್ತಾ ಇದ್ದೀನಿ.
ತಗೊಂಡ್ರೆ ಎಲ್ಲ ಸೇರಿ, ಟ್ರ್ಯಾಕ್ಟರ್ ಎಲ್ಲ?
ಹಾಂ, ಟೋಟಲ್ ಎಲ್ಲ ಸೇರಿ.
ಎಲ್ಲ ಸೇರಿ, ಟ್ರ್ಯಾಕ್ಟರ್ ಎಲ್ಲ ಸೇರಿ 13?
13.5.
13.5.
ಹಾಂ.
ಒಂದು ಫೈನಲ್ ಎಷ್ಟು ಕೊಡ್ತೀರಿ ಇದು?
ಸರ್, ಫೈನಲ್ ಅಂದರೆ ಒಂದು 10-20 ಹೆಚ್ಚು ಕಡಿಮೆ ಮಾಡಿ ಕೊಡ್ತೀನಿ ಸರ್.
ಒಂದು 20,000 ಹೆಚ್ಚು ಕೊಡ್ತೀರಾ?
ನಿಮ್ಮ ಇದರಿಂದ ಬಂದರೆ. ಹಾಂ, ಯಾಕಂತಂದರೆ ಶೋರೂಮ್ ಗಾಡಿನೇ ಅದು. ಹೆಚ್ಚು ಕಡಿಮೆ ಅಂತಂದರೆ 100-150 ಗಂಟೆ ಮಾತ್ರ ಕೆಲಸ ಮಾಡಿರೋದು ಗಾಡಿ.
ಹಾಂ ಹಾಂ
ಒಂದು 200-250 ಗಂಟೆ ನಾನು ಫಿಟ್ಟಿಂಗ್ ಮಾಡ್ಸೋದಕ್ಕೇ ಓಡಾಡಿರೋದು ಒಂದು 250 ಗಂಟೆ.
ಹೌದಾ?
ಅಂದರೆ 450 ಗಂಟೆ ಆಗೈತೆ ಅಷ್ಟೇ.
ಹ್ಞೂ ಹ್ಞೂ
ಗಾಡಿ ಏನು ಜಾಸ್ತಿ ಏನು ಕೆಲಸ ಮಾಡಿಲ್ಲ.
ಇದು ಫಿಟ್ಟಿಂಗ್ ಮಾಡ್ಸೋಕೆ ಎಷ್ಟು ಅಮೌಂಟ್ ಐತೆ ಎಲ್ಲ ಸೇರಿ?
ಸರ್, ಫಿಟ್ಟಿಂಗ್ ಟೋಟಲ್ ಎಲ್ಲ ಬಂದು ನನಗೆ 15.30 ಬಿದ್ದೈತೆ.
15.30.
ಹಾಂ, 15.30 ಬಿದ್ದೈತೆ ಟೋಟಲು.
ಇವಾಗ ನೀವು ಹೇಳ್ತಾ ಇರೋದು 12, 13?
ಇಲ್ಲ ಇಲ್ಲ, 13, 13.5.
13, 13.5.
ಹ್ಞೂ, 13.5 ಹೇಳ್ತಾ ಇರೋದು.
ಫೈನಲ್ ಒಂದು 10-20 ಸಾವಿರ ಹೆಚ್ಚು ಮಾಡ್ತೀರಾ?
ಹಾಂ, ಒಂದು 10-20 ಹೆಚ್ಚು ಕಡಿಮೆ ಮಾಡಿ ಕೊಡ್ತೀನಿ ಸರ್.
ಓಕೆ ಓಕೆ, ಆಯಿತು, ಕಳ್ಸ್ಕೊಡ್ತೀನಿ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿಕೊಡಿ.
ಓಕೆ ಸರ್, ಹಾಕಿ ಸರ್.
ಹಂಗೆ ಕಿತ್ತಾಡಲ್ಲ.